ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ತನ್ನ ಒಡಲೊಳಗಿನ ಚಿನ್ನವನ್ನು ಅರ್ಪಿಸಿ ಚಿನ್ನದ ನಾಡು ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಜಿಲ್ಲೆ ನಮ್ಮೆಲ್ಲರ ಜಿಲ್ಲೆ ಕೋಲಾರ ಜಿಲ್ಲೆ. ಚಪ್ಪಾಳೆ ಹೊಡೆದೇ ಇಲ್ಲ ಯಾರು ನಾನು. ಇಂದು ಕೇವಲ ಚಿನ್ನದ ತಾಯ್ನಾಡಿಗೆ ಅಲ್ಲ, ಕರ್ನಾಟಕ ರಾಜ್ಯಕ್ಕೆ ಬಹಳಷ್ಟು ಹೆಸರನ್ನ ತಂದುಕೊಟ್ಟದ್ದು ಕೋಲಾರ ಜಿಲ್ಲೆ. ಕೃಷಿ, ಸಾಹಿತ್ಯ, ರಾಜಕೀಯ, ವಿಜ್ಞಾನ, ತಂತ್ರಜ್ಞಾನ ಈ ಎಲ್ಲ ರಂಗಗಳಿಗೂ ಕೋಲಾರ ಜಿಲ್ಲೆ ತನ್ನದೇ ಆದ ಕೊಡುಗೆಯನ್ನು ನೀಡಿದೆ. ಸಾಹಿತ್ಯ, ಸಂಸ್ಕೃತಿ, ರಾಜಕೀಯ ಕ್ಷೇತ್ರಗಳಿಗೆ ವಿಶೇಷ ಕೊಡುಗೆಯನ್ನು ನೀಡಿದಂತಹ ನಮ್ಮೆಲ್ಲರ ನಿಮ್ಮೆಲ್ಲರ ಹೆಮ್ಮೆಯ ಜಿಲ್ಲೆ ಕೋಲಾರ ಜಿಲ್ಲೆ. ಎಲ್ಲಕ್ಕೂ ವಿಶೇಷವಾಗಿ
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಈ ರಾಜ್ಯದ ಮೊದಲ ಮುಖ್ಯಮಂತ್ರಿ ಕೆ ಚೆಂಗಲರಾಯರೆಡ್ಡಿ ಅವರನ್ನು ಕೊಟ್ಟ ಹೆಗ್ಗಳಿಕೆ ನಮ್ಮ ಜಿಲ್ಲೆಗೆ ಸೇರ್ತದೆ, ಕೋಲಾರ ಜಿಲ್ಲೆಗೆ ಸೇರ್ತದೆ. ಗಂಗರ ರಾಜಧಾನಿಯಾಗಿ ಕದಂಬ, ಗಂಗಾ, ಪಲ್ಲವ, ಚೋಳ, ಚಾಲುಕ್ಯ, ಹೊಯ್ಸಳ, ರಾಷ್ಟ್ರಕೂಟ ಅರಸರ ಆಳ್ವಿಕೆಗೆ ಒಳಪಟ್ಟು ವೈಭವೋಪೇತ ಶಿಲ್ಪಕಲೆಗೆ ಹೆಸರಾಗಿರುವುದು ಕೋಲಾರದ ಸೋಮೇಶ್ವರ, ಕೋಲಾರಮ್ಮ, ಕುರುಡುಮಲೆ ಎಲ್ಲ ದೇವಸ್ಥಾನಗಳು ನಾವು ಈ ಒಂದು ಶ್ರೀಮಂತಿಕೆಯನ್ನು ಕಾಣಬಹುದಾಗಿದೆ. ಕೋಲಾರ ನಗರ, ಬಂಗಾರಪೇಟೆ, ಮಾಲೂರು ತಾಲೂಕಿನ ಕುಡಿಯುವ ನೀರಿನ ಬವಣೆಯನ್ನು ನೀಗಿಸಲು ಯರಗೋಳ ಅಣೆಕಟ್ಟು ನಿರ್ಮಾಣ ಮಾಡುವುದರ ಮೂಲಕ ಸಿದ್ದರಾಮಯ್ಯನವರ ನೇತೃತ್ವದ ನಮ್ಮ ಸರ್ಕಾರ ಜನರ ಹಿತವನ್ನು ಕಾಪಾಡುವ ಬದ್ಧತೆಯನ್ನು ಮೆರೆದಿದೆ. ಅವಿಭಜಿತ ಕೋಲಾರ ಜಿಲ್ಲೆಗೆ ಕುಡಿಯುವ ನೀರಿನ ಪೂರೈಸುವ ಬಹು ನಿರೀಕ್ಷಿತ ಎತ್ತಿನಹೊಳೆ ಯೋಜನೆಯನ್ನು ಹಂತ ಹಂತವಾಗಿ ನಾವು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಈ ಎಲ್ಲ ಜಿಲ್ಲೆಗಳಲ್ಲಿ ಹಂತ ಹಂತವಾಗಿ ನಾವು ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಕೋಲಾರ ಜಿಲ್ಲೆಯ ತ್ಯಾಜ್ಯ ನೀರು ಶುದ್ಧೀಕರಣ ಘಟಕ ನಿರ್ಮಾಣಕ್ಕೆ ಸುಮಾರು 94 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೇವೆ. ಈ ಪೈಕಿ ಬರೀ ಕೋಲಾರ ಘಟಕಕ್ಕೆ ಒಂದಕ್ಕೆ 60 ಕೋಟಿ ರೂಪಾಯಿ, ರಾಬರ್ಟ್ಸನ್ಪೇಟೆ 20 ಕೋಟಿ ಮತ್ತು ಬಂಗಾರಪೇಟೆ 14 ಕೋಟಿ ವೆಚ್ಚದಲ್ಲಿ ಈ ಅನುದಾನವನ್ನು ಹಂಚಿಕೆ ಮಾಡಿದ್ದೇವೆ. ಈ ನಿರ್ಮಾಣ ಕಾರ್ಯ ಶೀಘ್ರದಲ್ಲೇ ನಾವು ಶುರು ಮಾಡ್ತಾ ಇದ್ದೀವಿ. ಬಹು ವರ್ಷಗಳ ಕೋಲಾರ ನಗರದೊಳಗಿನ ರಾಜಕಾಲುವೆ ನಿಮ್ಮ MLA Doctor G Kothur Manjunath, Anil Kumar ಹಾಗೂ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿಗಳಾದ ನಜೀರ್ ಅಹಮದ್ ರವರ ಒಂದು ಒತ್ತಾಯದ ಮೇರೆಗೆ ನಾವೆಲ್ಲರೂ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಬಹಳಷ್ಟು ವರ್ಷಗಳಿಂದ ಈ ರಾಜಕಾಲುವೆಯಲ್ಲಿ ಇರುವಂಥ ನೀರು ಹೊರಗಡೆ ಹರಿದು ಅಕ್ಕಪಕ್ಕಗಳಲ್ಲಿ ವಾಸ ಮಾಡ್ತಾ ಇರುವಂಥ ಸಾವಿರಾರು ಕುಟುಂಬಗಳಿಗೆ ತೊಂದರೆ ಆಗ್ತದೆ ಅಂತ ಹೇಳಿದಾಗ ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ, ಜನಪರ ಸರ್ಕಾರ ಸುಮಾರು 80 ಕೋಟಿ ರೂಪಾಯಿಗಳನ್ನು ರಾಜಕಾಲುವೆಗೆ, ಕೋಲಾರಮ್ಮನ ಕೆರೆಗೆ, ಬೆಟ್ಟ ಎಂತದು ಅಂತರಗಂಗೆ ಬೆಟ್ಟದಿಂದ ಕೋಲಾರಮ್ಮನ ಕೆರೆಯವರೆಗೆ ರಾಜಕಾಲುವೆ ನಿರ್ಮಾಣಕ್ಕೆ ಈಗಾಗಲೇ ಟೆಂಡರ್ ಕರೆದಿದ್ದೀವಿ. 80 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ರಾಜಕಾಲುವೆಯನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದೀವಿ. ಮೆಡಿಕಲ್ ಕಾಲೇಜ್ PPP ಮಾಡಲ್ಲಿ ಕೊಟ್ಟಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. PPP ಮಾಡಲ್ಲಿ ಯಾರು ಬರಲಿಲ್ಲ ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದನೇ ಆ ಮೆಡಿಕಲ್ ಕಾಲೇಜನ್ನು ಶುರು ಮಾಡೋದು ಅಂತ ಹೇಳಿದ್ದಾರೆ. ಮುಂದಿನ ವರ್ಷಗಳಲ್ಲಿ ಮಾರ್ಚಿಂದ ಅದು ಸಹ ಮೆಡಿಕಲ್ ಕಾಲೇಜಿಗೆ ಪ್ರಪ್ರಥಮ ಬಾರಿಯಾಗಿ ಕೋಲಾರ ಜಿಲ್ಲೆಯಲ್ಲಿ ಶುರು ಆಗ್ತದೆ. ಮತ್ತು ರಿಂಗ್ ರೋಡ್, ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೋಲಾರಕ್ಕೆ ಬಂದಾಗ ನಿಮ್ಗೆಲ್ರಿಗೂ ಏನು ಆಶ್ವಾಸನೆಯನ್ನು ಕೊಟ್ಟಿದ್ರು, ಅದೇ ಪ್ರಕಾರ ಸುಮಾರು 2.84 ಕೋಟಿ ವೆಚ್ಚದಲ್ಲಿ ಬರೀ DPR ಮಾಡೋಕ್ಕೆ, DPR ಅಂದರೆ ಅದು ಪ್ಲ್ಯಾನ್ ಮಾಡೋಕ್ಕೆ ಎಷ್ಟು ಖರ್ಚಾಗ್ತದೆ, ಯಾರ ಜಮೀನು ಹೋಗ್ತದೆ, ಎಲ್ಲಿ ರೋಡ್ ಬರ್ತದೆ, ಎಷ್ಟು ಅಗಲದ ರಸ್ತೆ ಬರ್ತದೆ ಅಂತ ಹೇಳಿ ಅದನ್ನು ಮಾಡಲಿಕ್ಕೆ 2 ಕೋಟಿ 84 ಲಕ್ಷ ರೂಪಾಯಿಗಳನ್ನು ಕರೆದು ಟೆಂಡರನ್ನು ಕರೆದಿದ್ದಾರೆ. ಅದಕ್ಕೆ ಸುಮಾರು ಒಂದು 200 ಕೋಟಿ ರೂಪಾಯಿ ವೆಚ್ಚ ಆಗ್ತದೆ ಮುಂದಿನ ದಿವಸಗಳು. ಏಯ್ ಸುಮ್ಮನೆ ಇರಿ ಹಿಂದ್ಗಡೆ, ಏಯ್ ಸುಮ್ಮನೆ ಇರಿ ಹಿಂದ್ಗಡೆ, ಸ್ಟೇಜ್ ಮೇಲೆ ಇರೋರ್ದೇ ಗಲಾಟೆ ಆಯ್ತಲ್ಲಪ್ಪ, ಸುಮ್ಮನೆ ಇರ್ಬೇಕು, ಶಿಸ್ತಿರ್ಬೇಕು.
ಇದಾದ ನಂತರ ಬಹು ವರ್ಷದ ಬೇಡಿಕೆ APMC. Kolar ಜಿಲ್ಲೆ ರೈತರಿಗೆ ಬಹಳಷ್ಟು ಹೆಸರುವಾಸಿಯಾದ ಜಿಲ್ಲೆ. ಮಾವು, ಟೊಮೆಟೊ ಈ ಥರ ಬಹುಮುಖ್ಯವಾದ ಬೆಳೆಗಳನ್ನು ಬೆಳೀಲಿಕ್ಕೆ ಅತಿ ಹೆಚ್ಚಿನದಾಗಿ ರಾಜ್ಯದಲ್ಲಿ ಹೆಸರುವಾಸಿಯಾಗಿರೋ ಕೋಲಾರ ಜಿಲ್ಲೆ. ಅದರಿಂದ APMCಗೆ ಎಷ್ಟು ಮಂಜು? 100 ಎಕರೆನಾ? ಏ ಮಂಜು, ಏ ಮಂಜು, ಎಷ್ಟು ಎಕರೆ? 100 ಎಕರೆ. 100 ಎಕರೆ ಬೇಕು ಅಂತ ಸನ್ಮಾನ್ಯ ನಿಮ್ಮ ಶಾಸಕರು ಮತ್ತು ನಿಮ್ಮ ವಿಧಾನ ಪರಿಷತ್ತು ಸದಸ್ಯರು, MP ಅವರು ಎಲ್ಲ ಇಲ್ಲಿ ಇದ್ರ ಬಗ್ಗೆ ಆಸಕ್ತಿಯನ್ನು ವಹಿಸಿ 100 ಎಕರೆ ಜಾಗವನ್ನ ಇವತ್ತು APMC ಮಾರ್ಕೆಟಿಗೆ ನಮ್ಮ ಜಿಲ್ಲಾಧಿಕಾರಿಗಳು ಅದನ್ನ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಕೋಲಾರ ಜಿಲ್ಲೆಯ ಇಡೀ ರೈತರ ಪರವಾಗಿ ರಾಜ್ಯ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಉಸ್ತುವಾರಿ ಮಂತ್ರಿಯಾಗಿ ನನ್ನ ಕರ್ತವ್ಯ ಏನಿದೆಯೋ ಅದು ಮಾಡಿದ್ದೀನಿ. ನಿಮ್ಮ ಶಾಸಕರಾಗಿ ಅನಿಲ್ ಕುಮಾರ್ ಅವರು, ನಮ್ಮ MP ಅವರು, ಮತ್ತೊಬ್ಬ ನಮ್ಮ ವಿಧಾನ ಪರಿಷತ್ನ ಸದಸ್ಯರು, ವಿಶೇಷವಾಗಿ ನಮ್ಮ ಈ ಭಾಗದ ಶಾಸಕರಾದ ಕೊತ್ತೂರು ಮಂಜುನಾಥ್ರವರ ಒಂದು ಬೇಡಿಕೆಗಳೇನಿದ್ದಾವೆ ಎಲ್ಲವನ್ನ ನಾವು ಕರ್ನಾಟಕ ಸರ್ಕಾರ ಮಾಡಲಿಕ್ಕೆ ನಾವು ಸತತ ಪ್ರಯತ್ನವನ್ನು ಪಡ್ತಾ ಇದ್ದೇವೆ. ಆ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸ್ತೇವೆ ಅಂತ.